ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತು ನಾನು ನೋಡಿ ಟೆಂಡರ್ ಲಾಲಿಪಾಪ್ ಚಿಕನಲ್ಲಿ ಒಳ್ಳೆ ಗ್ರೀನ್ ಚಿಲ್ಲಿ ಚಿಕನ್ ಮಾಡಿದ್ದೇವೆ. ಇದರಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಫ್ರೈ ಮಾಡ್ಬೋದು. Red chilli chicken, green chilli chicken, ಆಮೇಲೆ ಗ್ರೇವಿ ಸಾಮಾನ್ಯ ಮಾಡೋದಿಲ್ಲ ಲಾಲಿಪಾಪಲ್ಲಿ. ಈ ಥರ ಫ್ರೈಯಲ್ಲಿ ಹಲವಾರು ಐಟಮ್ಸಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿ ಮಾಡ್ಬೋದು. ಇವತ್ತು ನಾನು ಹೇಗೆ ಮಾಡಿದ್ದೀನಿ ಅಂದರೆ, ಒಂದೂವರೆ ಕಿಲೋ ಚಿಕನಿಗೆ ಒಂದು ಹಿಡಿ ಬೆಳ್ಳುಳ್ಳಿ ಎಸಳು, ಆಮೇಲೆ ಒಂದು ಹಿಡಿ ಶುಂಠಿ, ಒಂದು ಐವತ್ತು ಗ್ರಾಮಷ್ಟು ಗ್ರೀನ್ ಚಿಲ್ಲಿ. ಚೆನ್ನಾಗಿ ಇದನ್ನೆಲ್ಲ ತೊಳೆದು ಚೆನ್ನಾಗಿ ಸೋಸಿ ನಂತರ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕಬೇಕು. ಯಾಕಂದರೆ ಇದಕ್ಕೆ ನೀರಿನ ಅಂಶ ಇರಬಾರ್ದಲ್ಲಿ. ಆಮೇಲೆ ನೀರು ಹಾಕುವಾಗಿಲ್ಲ, ಹಾಗೆ ಪುಡಿ ಮಾಡಬೇಕು. ಆಮೇಲೆ ಇನ್ನು ಯಾವುದೆಲ್ಲ ಸ್ಪೈಸಸ್ ಹಾಕಬೇಕು ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ಜೀರಿಗೆ, ಕಾಳು ಮೆಣಸು, ಆಮೇಲೆ ಕರಿಬೇವು ಸೊಪ್ಪು, ಧನಿಯಾ ಬೀಜ, ಒಂದೆರಡು ಒಣಮೆಣಸಿನಕಾಯಿ, ಇವೆಲ್ಲವನ್ನು ಹಾಕಿ ಒಟ್ಟಿಗೆ ಸೇರಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಪುಡಿ ಅಂದರೆ ನೀರು ಹಾಕದೇ ಪುಡಿ ಮಾಡೋದು. ನೋಡಿ, ಈ ಥರ ಒಂದು ಚಟ್ನಿ ಥರ ಮಾಡಬೇಕು. ಮಾಡಿ ಇಲ್ಲಿ ನಾವು ಚಿಕನ್ ತಗೊಂಡು ಅದಕ್ಕೆ ಚೆನ್ನಾಗಿ ಅರಿಶಿನ ಬೆರೆಸಬೇಕು. ಅರಿಶಿನ, ಆಮೇಲೆ ಇದಕ್ಕೆ ನಿಂಬೆಹಣ್ಣು ಹಾಕಬೇಕು. ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಬೇಕು, ರೆಡ್ ಚಿಲ್ಲಿ ಪೌಡರ್. ಆಮೇಲೆ ಕಾರ್ನ್ ಫ್ಲೋರ್ ಹಾಕಬೇಕು. ರುಚಿಗೆ ತಕ್ಕ ಉಪ್ಪು ಹಾಕಿ ಇದೆಲ್ಲವನ್ನು ಒಟ್ಟಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕೊನೆಯಲ್ಲಿ ಕಾರ್ನ್ ಫ್ಲೋರ್ ಹಾಕಿದ್ದು ನಾವು. ಕಾರ್ನ್ ಫ್ಲೋರ್ ಅಂದರೆ ಇದು ಮಸಾಲೆ ಟೈಟಾಗಿ ನಿಲ್ಲುತ್ತೆ, ಅದಕ್ಕಾಗಿ ಕಾರ್ನ್ ಫ್ಲೋರ್ ಹಾಕಿದ್ದು. ಇವಾಗ ಇದನ್ನೆಲ್ಲ ಒಂದು ಒಳ್ಳೆಯ ಮಸಾಲೆ ಮಿಕ್ಸ್ ಮಾಡಿ ಒಂದು ಏನು ಹೇಳೋದು, ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೆ ಇಡಬೇಕು. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ನಾವು ಪುಡಿ ಮಾಡಿಟ್ಟಿರುವ ಚಿಲ್ಲಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇದೆಯಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಇಟ್ಟರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಒಂದು ಚೂರು ನಾವು ನೀರು ಸೇರಿಸಿಲ್ಲ. ಚಿಕನ್ ಕೂಡ ತೊಳೆದು ಅದನ್ನು ಸೋಸಲಿಕ್ಕೆ ಇಟ್ಟು ಮಾಡುವಂಥದ್ದು. ನಾವು ಯಾವಾಗ ಈ ಥರ ಗಟ್ಟಿ ಮಾಡ್ತೀವಿ, ನಮ್ಮ ಯಾವುದೇ ಫ್ರೈ ಕೂಡ ಎಣ್ಣೆ ಕುಡಿಯಲ್ಲ. ಹಾಗಾಗಿ ಎಣ್ಣೆ ರಹಿತವಾಗಿ ಮಾಡಿದಾಗೆ ಇರುತ್ತೆ. ಅದು ನೋಡಿ ನೀವು ನೀರಿನ ಅಂಶ ಇಲ್ಲದಾಗೆ ನೋಡಿಕೊಳ್ಬೇಕು. ಇವಾಗ ಕೊನೆಯಲ್ಲಿ ನಮ್ಮ ಏನು ಮಸಾಲೆಯನ್ನು ಕೂಡ ಮಿಕ್ಸ್ ಮಾಡಬೇಕು.
ಈಗ ನೋಡಿ ನಿಮಗೆ ಎಷ್ಟು ಬೇಕು, ಈಗ ನಾವು ರುಬ್ಬಿದೆಲ್ಲ ಮಸಾಲೆಯನ್ನು ಹಾಕಬೇಕು ಅಂತ ಇಲ್ಲ. ಖಾರ ನೋಡಿ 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 ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇರೋರು ಫುಲ್ ಹಾಕಿ, ಕೆಲವರಿಗೆ ಖಾರ ಅಷ್ಟು ಬೇಕಾಗಿರೋದಿಲ್ಲ. ಒಂದು ಒಂದೂವರೆ ಕಿಲೋ ಚಿಕನಿಗೆ ಐವತ್ತು ಗ್ರಾಮ್ ಮೆಣಸಿನಕಾಯಿ ಬೇಕಾಗಿರೋದಿಲ್ಲ. ಹಾಗಾಗಿ ಖಾರ ಕಮ್ಮಿ ಇರೋರು ಕಮ್ಮಿ ಮಾಡ್ತಾ ಹೋಗಿ. ಬೇರೆ ಚಿಲ್ಲಿ ಪೌಡ್ರ್ ಬೇರೆ ಹಾಕಿದ್ದೀನಿ, ಕಾಳು ಮೆಣಸು ಹಾಕಿದ್ದೀನಿ, ನೋಡಿ ನೋಡಿ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಪಾಟಿಗಳು, ನಮಗೆ ಖಾರ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲರೂ ಇದಿಷ್ಟೇ ಅಳತೆಗೆ ಹಾಕಬೇಕು ಅಂತ ಹೇಳ್ತಾ ಇಲ್ಲ ನಾನು, ಕಮ್ಮಿನೂ ಮಾಡ್ಬೋದು. ಈಗ ಮಿಕ್ಸ್ ಮಾಡಿ ಒಂದು ಒಂದು ಗಂಟೆ ಇಡೀ, ಅರ್ಧ ಗಂಟೆಯಿಂದ ಒಂದು ಗಂಟೆ ಸಾಕಾಗುತ್ತೆ. ಎಲ್ಲ ಚಿಕನ್ ಒಂದೊಂದು ಪೀಸಿಗೆ ಮಿಕ್ಸ್ ಮಾಡುವ ಹಾಗೆ ಅದನ್ನು ಕಲಸಬೇಕು. ಆಮೇಲೆ ಕೊನೆಯಲ್ಲಿ ಕರಿಬೇವು ಸೊಪ್ಪು ಹಾಕಿ ಕೂಡ ಒಂದು ಸಲ ಕಲಸಿ, ಆಗ ಇನ್ನೂ ಒಳ್ಳೆ ಫ್ಲೇವರ್ ಕೊಡುತ್ತೆ ಅದು ಕರಿಬೇವು ಸೊಪ್ಪು ಎಣ್ಣೆಯೊಂದಿಗೆ ಬೇಯುವಾಗ. ನೋಡಿ ಈಗ ನಮ್ಮ ಏನು ಮಿಕ್ಸ್ ಮಾಡಿದ ಮಸಾಲೆಗೆ ಲಾಲಿಪಾಪ್ ರೆಡಿಯಾಗಿದೆ. ಇನ್ನು ಪಾತ್ರೆ ಇಟ್ಟು ಎಣ್ಣೆ ಬಿಸಿ ಮಾಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ ನಂತರ ನಾವು ಲಾಲಿಪಾಪು ಹಾಕಬೇಕು, ಯಾಕಂದರೆ ಇಲ್ಲಾಂದರೆ ನಮ್ಮ ಬಾಣಲಿಯಲ್ಲಿ ಅಂಟ್ಕೊಳ್ಳುತ್ತೆ ಅದು. ಹಾಗಾಗಿ ಎಣ್ಣೆ ಕಾದ ನಂತರ ಹಾಕಿದರೆ ಸಾಕು. ಟೆಸ್ಟ್ ಮಾಡಿದ ಮೇಲೆ ಹಾಕಿ. ಒಂದೊಂದು ಸಲ ನಮಗೆ ಎಣ್ಣೆ ಕಾದ ಹಾಗೆ ಅನ್ನಿಸುತ್ತೆ, ಎಣ್ಣೆ ಕಾದೇ ಇರೋದಿಲ್ಲ. ಹೀಗೆ ನಾವು ಮಾಡ್ತೀವಿ. ಒಂದು ಕರಿಬೇವು ಸೊಪ್ಪು, ಹಸಿಮೆಣಸಿನಕಾಯೋ ಏನೋ ಒಂದು ಹಾಕಿ ಟೆಸ್ಟ್ ಮಾಡಿ ಮತ್ತೆ ನಮ್ಮ ಇದನ್ನೆಲ್ಲ ಹಾಕಿ, ಯಾವುದು ಲಾಲಿಪಾಪ್ ಚಿಕನ್ ಹಾಕಿ. ಇದು ಈ ಥರ ನಾವು ಟೈಟ್ ಮಸಾಲೆ ಹಾಕಿದರೆ ಎಣ್ಣೆ ಕುಡಿಯೋದಿಲ್ಲ. ಯಾವುದೇ ನಮ್ಮ ಆಹಾರ ಫ್ರೈಡ್ ಆಹಾರ ಎಣ್ಣೆ ಕುಡಿಯೋದಿರಲಿಕ್ಕೆ ಸ್ವಲ್ಪ ನೀರು ನೀರು ನೀರಿನಂಶ ತುಂಬ ಕಮ್ಮಿ ಮಾಡಿ. ಕೈಗೆ ಮಾತ್ರ ನಿಮಗೆ ಬೇಕು ಅಂದರೆ ಕೈಗೆ ಸವರಿದರೆ ಸಾಕು ನೀರು. ಇವಾಗ ನೋಡಿ ನಮ್ಮ lollipop chicken chilli chicken ready ಆಗ್ತಾಯಿದೆ. ಇದು ಗ್ರೀನ್ ಚಿ ಚಿಲ್ಲಿ ಚಿಕನ್ ಮತ್ತು ರೆಡ್ ಚಿಲ್ಲಿ ಎರಡು ಮಿಕ್ಸ್ ಮಾಡಿದ ಒಂದು ಚಿಕನ್ ಚಿಲ್ಲಿ, ಚಿಲ್ಲಿ ಕಬಾಬ್. ಇದಕ್ಕೆ ಮೇನ್ ಹೆಸರೇ ಚಿಲ್ಲಿ ಕಬಾಬ್ ಅಂತಲೇ ಹೇಳೋದು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಎಣ್ಣೆ ಎಲ್ಲಾದರೂ ಎಣ್ಣೆ ಕುಡ್ದಿದೆ ನೋಡಿ. ಎಣ್ಣೆ ನಾವು ಎಷ್ಟು ಹಾಕಿದ್ದೀವಿ ಅಷ್ಟೇ ಎಣ್ಣೆ ಇದೆ. ದಿನ ಜಾಸ್ತಿ ಎಣ್ಣೆ ಬಳಕೆ ಮಾಡಬೇಡಿ, ಆರೋಗ್ಯಕ್ಕೆ ತುಂಬ ಕೆಟ್ಟದು. ಫ್ರೈಡ್ ಐಟಮ್ಸ್ ನಾವು ಎಣ್ಣೆ ಕಮ್ಮಿ ಮಾಡಿನೂ ತಿನ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋದಿಲ್ಲ, ಜಾಸ್ತಿ ಎಣ್ಣೆ ಹಾಕಿ ಅದು ಹೀರ್ಕೊಳ್ಳೋದಾಗೆ ಅಡುಗೆ ಮಾಡಿದರೆ ನಮಗೆ ಅದರಲ್ಲಿ ಸ್ವಲ್ಪ ಎಣ್ಣೆನೇ ಸಿಗೋದು.
ಈಗ ಇದನ್ನು ಒಂದು ಸಲ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ ಮೇಲೆ ಅಲ್ಲೂ ಒಂದು ಐದು ನಿಮಿಷ ಫ್ರೈ ಆಗಲಿ. ಆಮೇಲೆ ಗರಿ ಗರಿಯಾದ ಚಿಲ್ಲಿ ಕಬಾಬ್ ರೆಡಿ ಆಗುತ್ತೆ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಖಾರ ಕಮ್ಮಿ ಮಾಡಿ. ನಮ್ಮ ರಸಮ್ ಎಲ್ಲ ತಿನ್ನುವಾಗ ರಸಮ್ ಮಾಡಿದರೆ ಇಷ್ಟು ಖಾರ ಬೇಕಾಗುತ್ತೆ, ಇನ್ನೇನು ಖಾರ ಇರೋದಿಲ್ಲಲ್ಲ. ಹಾಗಾಗಿ ಟೆಂಡರಿಂದ ತಂದು ಮಾಡಿ. ನಮಗೆ ಈ ಥರ ಪೀಸ್ ಸಿಗಬೇಕಂದ್ರೆ ಟೆಂಡರ್ ಚಿಕನಿಗೆಲ್ಲ ಹೋಗಬೇಕು. ಬೇರೆ ಚಿಕನ್ ಅಂಗಡಿಯಲ್ಲಿ ನಮಗೆ ಈ ಥರ ಪೀಸ್ ಮಾಡಿ ಕೊಡೋದು ಬಹಳ ಅಪರೂಪ. ಒಂದು ಚಿಕನ್ಗೆ ಎರಡೇ ಈ ಥರ ಪೀಸ್ ಬರುತ್ತೆ. ನಾವು ಟೆಂಡರಿಗೆ ಹೋದರೆ ನಮಗೆ ಎಲ್ಲ ಥರ ಪೀಸ್ ಸಿಗುತ್ತೆ. ನೋಡಿ, ಇವಾಗ ಗರಿ ಗರಿಯಾದ chilli kebab, lollipop chilli kebab ready ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ ನನ್ನ ಈ ಬಡ ಒಂದು ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ವೀಕ್ಷಣೆ ಇದ್ದರೆ, ವೀಕ್ಷಣೆ ತುಂಬ ಕಮ್ಮಿ ವೀಕ್ಷಕರು ನನಗೆ, ಅದು ಗೊತ್ತಿಲ್ಲ, ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕಿಂತ ಎಲ್ಲ ಸಣ್ಣ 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 ವೀಡಿಯೋ ಮಾಡೋರಿಗೆಲ್ಲ ಇದು ವೀಕ್ಷಕರಿದ್ದಾರೆ. Tata, bye, see you, take care.